ದಲಿತರಿಗೂ ಹಾಗೂ ನಿರ್ಗತಿಕರಿಗೆ ಮಹಾ ಮೋಸ ನ್ಯೂಸ್ ಸ್ವಾಗತ ಮೂರು ದಶಕಗಳಿಂದ ನೂರಾರು ಕುಟುಂಬಗಳಿಗೆ ಅಧಿಕಾರಿಗಳಿಂದಲೇ ವಂಚನೆ ಆಗ್ತಾ ಇದೆ ಹಕ್ಕುಪತ್ರ ಹಂಚಿಕೆಗೆ ಕೋರ್ಟ್ ಹಾಗೂ ಸರ್ಕಾರ ಆದೇಶ ಮಾಡಿದ್ರೂ ಅಧಿಕಾರಿಗಳು ಡೋಂಟ್ ಕೇರ್ ಅಂತಿದ್ದಾರೆ ಬೆಂಗಳೂರಿನ ಕೆಆರ್ಪುರಂ ತಾಲೂಕು ಪಂಚಾಯತ್ ಅಧಿಕಾರಿಗಳು ಕೋರ್ಟ್ ಹಾಗೂ ಸರ್ಕಾರದ ಆದೇಶವನ್ನು ಗಾಳಿಗೆ ತೂರುತ್ತಿದ್ದಾರೆ ಬೆಂಗಳೂರು ಮಹಾನಗರ ಪಾಲಿಕೆ ಮಾಡುವ ಹೆಸರಿನಲ್ಲಿ ನೂರಾರು ಕುಟುಂಬಗಳನ್ನು ಒಕ್ಕಲಿಗಿಸಲಾಗಿತ್ತು ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಅಂಗೈಯಗಲ ಜಾಗಕ್ಕಾಗಿ ದಲಿತ ಕುಟುಂಬಗಳು ಪರದಾಡ್ತಿದ್ದಾರೆ ಬದಲಿ ನಿವೇಶನ ನೀಡುತ್ತೇವೆ ಅಂತ ಬೆಂಗಳೂರಿನ ಬೆನ್ನಿಗಾನಹಳ್ಳಿ ನಿವಾಸಿಗಳನ್ನು ಒಕ್ಕಲೆಬಿಸಿ ಸರ್ಕಾರ ಕಳಿಸಿತ್ತು ಮುನ್ನೂರ ಮೂವತ್ತಾರು ಕುಟುಂಬಗಳನ್ನು ಸರ್ಕಾರ ಒಕ್ಕಲೆಬಿಸಿ ಕಳಿಸಿದ್ದು ನೂರ ಐವತ್ತೊಂದು ಜನರಿಗೆ ಹಕ್ಕುಪತ್ರ ನೀಡಬೇಕು ಅಂತ ಸರ್ಕಾರ ಆದೇಶವನ್ನು ಕೊಟ್ಟು ಹನ್ನೊಂದು ವರ್ಷಗಳು ಆದರೂ ಕೂಡ ಹನ್ನೊಂದು ವರ್ಷಗಳಿಂದ ನಿರಂತರ ಹೋರಾಟ ಮಾಡುತ್ತಿದ್ದರೂ ಕೂಡ ಯಾವುದೇ ಅಧಿಕಾರಿಗಳು ಕೂಡ ಕ್ಯಾರೆ ಅಂತಿಲ್ಲ ಕರ್ನಾಟಕ ಜೈ ಭೀಮ್ ಗಜಸಿಂಹ ಸೇನೆ ರಾಜ್ಯಾಧ್ಯಕ್ಷರಾದ ಕೆವೈ ಮೂರ್ತಿ ಹೋರಾಟವನ್ನು ಮಾಡ್ತಾ ಇದ್ದು ಹೋರಾಟದ ಪ್ರತಿಫಲದಿಂದ ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ಎರಡು ಸಾವಿರದ ಐದರಲ್ಲೇ ಉಚಿತ ಹಕ್ಕು ನೀಡಬೇಕು ಅಂತ ಸರ್ಕಾರದ ಅಧೀನ ಕಾರ್ಯದರ್ಶಿ ಆದೇಶವನ್ನು ಮಾಡಿದರು ಎರಡು ಸಾವಿರದ ಒಂಬತ್ತರಲ್ಲಿ ಹಸ್ತಾಂತರ ಮಾಡುವಂತೆ ಜಿಲ್ಲಾಧಿಕಾರಿಗಳಿಂದ ತಹಶೀಲ್ದಾರ್ ಹಾಗೂ ಇಒಗೆ ಪತ್ರ ಬರೆದು ಆದೇಶವನ್ನು ಮಾಡಲಾಗಿತ್ತು ಇನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಮೂರು ತಿಂಗಳಲ್ಲಿ ಹಕ್ಕುಪತ್ರ ನೀಡಬೇಕು ಅಂತ ಹೈಕೋರ್ಟ್ನಲ್ಲೂ ಕೂಡ ಆದೇಶ ಬಂದಿತ್ತು ಎರಡು ಸಾವಿರದ ಇಪ್ಪತ್ತರಲ್ಲೂ ಕೂಡ ತಹಶೀಲ್ದಾರರಿಂದ ಭೂಮಿ ನೀಡುವಂತೆ ಆದೇಶ ಹೊರಡಿಸಲಾಗಿತ್ತು ಮಹದೇವಪುರ ಕ್ಷೇತ್ರಕ್ಕೆ ಸೇರುವ ಕಾಚಮಾರನಹಳ್ಳಿಯ ಸರ್ವೆ ನಂಬರ್ ನಲವತ್ತೆಂಟರಲ್ಲಿ ನಾಲ್ಕು ಎಕರೆ ಮೂವತ್ತೈದು ಗುಂಟೆ ನೀಡುವಂತೆ ಆದೇಶ ಮಾಡಲಾಗಿತ್ತು ಅಲ್ಲದೆ ಖಾತೆ ಮಾಡಿಕೊಳ್ಳುವಂತೆ ಕೊಡಚಿ ಗ್ರಾಮ ಪಂಚಾಯಿತಿಗೂ ಸೂಚನೆ ಕೊಡಲಾಗಿತ್ತು ಇನ್ನು ಗ್ರಾಮ ಪಂಚಾಯಿತಿಯವರು ಸಹ ತಯಾರಿ ಮಾಡಿಕೊಂಡರೂ ಸಹ ತಾಲೂಕು ಪಂಚಾಯಿತಿಯಲ್ಲಿ ಅಡ್ಡಗಾಲು ಹಾಕಲಾಗಿತ್ತು ಇಷ್ಟೆಲ್ಲ ಆದೇಶ ಮಾಡಿದ್ರೂ ಸಹ ಇದುವರೆಗೂ ತಲೆಕೆಡಿಸಿಕೊಳ್ಳದ ಕೆಆರ್ಪುರಂ ಇಒ ವಸಂತಕುಮಾರ್ ಹಕ್ಕುಪತ್ರ ನೀಡೋದಕ್ಕೂ ಇದುವರೆಗೂ ಲಾಗಿನ್ ಮಾಡದೆ ಮೀನಾಮೇಶ ಎಣಿಸ್ತಾ ಇದ್ದಾರೆ ಏನು ಲಾಗಿನ್ ಮಾಡಿದ್ರೆ ಕೇವಲ ಮೂರೇ ದಿನಗಳಲ್ಲಿ ಹಕ್ಕುಪತ್ರ ಹಸ್ತಾಂತರ ಮಾಡಬಹುದು ಆದರೆ ಕೆಆರ್ಪುರಂ ತಾಲೂಕು ಪಂಚಾಯತ್ ಇಒ ಕುಮಾರ್ ನಡೆಯಿಂದ ಹಲವು ಅನುಮಾನಗಳು ವಿರಸುವಾಗ್ತಿದ್ದು ಯಾವ ಕಾರಣಕ್ಕೆ ನೂರಾರು ದಲಿತ ಕುಟುಂಬಗಳ ಹಕ್ಕುಪತ್ರಗಳನ್ನು ತಡೆ ಹಿಡಿದಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ ಏನು ವಸಂತಕುಮಾರ್ ವಿರುದ್ಧ ದಲಿತ ಪರ ಸಂಘಟನೆಗಳು ಕೆಂಡಾಮಂಡಲು ಆಗ್ತಾ ಇದ್ದು ಹದಿನೈದು ದಿನಗಳಲ್ಲಿ ಹಕ್ಕುಪತ್ರ ನೀಡದೆ ಹೋದರೆ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡುತ್ತೇವೆ ಅಂತ ಅಧಿಕಾರಿಗಳಿಗೆ ಗಡವನ್ನ ನೀಡಿದ್ದಾರೆ ಹೀಗಾಗಿ ಇನ್ನಾದ್ರೂ ತಾಲೂಕು ಪಂಚಾಯತ್ ವಸಂತ್ ವಸಂತಕುಮಾರ್ ಲಾಗಿನ್ ಮಾಡ್ತಾರಾ ಅಥವಾ ಏನು ಮಾಡ್ತಾರೋ ಕಾದ್ ನೋಡಬೇಕಿದೆ ಮಾನ್ಯರೇ ನಮಸ್ಕಾರ ನಾನು ಕೆ ವೈ ಮೂರ್ತಿ ಅಂತ ಕರ್ನಾಟಕ ಜೈ ಭೀಮ್ ಗಜಸಿಂಹ ಸೇನೆ ರಾಜ್ಯಾಧ್ಯಕ್ಷರು ಮಾತಾಡ್ತೀನಿ ತಮ್ಮಲ್ಲಿ ನನ್ನದೊಂದು ಮನವಿ ಸುಮಾರು ವರ್ಷಗಳ ಹಿಂದೆ ಬೆನ್ನಿಗಾನಹಳ್ಳಿ ಅಂತ ಒಂದು ಗ್ರಾಮ ಆ ಗ್ರಾಮದಲ್ಲಿ ಮಹಾನಗರ ಪಾಲಿಕೆ ಮಾಡಬೇಕಂತೇಳಿ ಅಲ್ಲಿದ್ದಂಥ ಗುಡ್ಸಲ್ ನಿವಾಸಿಗಳನ್ನ ತೆರವುಗೊಳಿಸಿ ಸರ್ಕಾರ ಆ ಜಾಗವನ್ನು ಅಕ್ವೇರ್ ಮಾಡಿಕೊಳ್ತದೆ ಅಂದಿನ ದಿನದಿಂದ ಇದುವರೆಗೂ ಆ ನಿರಾಶ್ರಿತರಿಗೆ ಒಂದು ನೆಲೆ ಸಿಗಲಿಲ್ಲ ನಾನು ಅವರು ಪರವಾಗಿ ನಿಂತು ಎರಡು ಸಾವಿರದ ಒಂಬತ್ತರಿಂದ ಸತತವಾಗಿ ಇದುವರೆಗೂ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೀನಿ ಅದರಲ್ಲಿ ಹೈಕೋರ್ಟ್ ಆದೇಶ ಆಗಿದೆ ಜಿಲ್ಲಾಧಿಕಾರಿಗಳು ಸಾಹೇಬರು ಮೂರು ಸಹ ಅವರು ಆದೇಶವನ್ನು ಮಾಡಿದ್ದಾರೆ ನಿಗಮದಿಂದ ಆದೇಶ ಆಗಿದೆ ಪತ್ರ ಹಂತದಲ್ಲಿ ಬಂದಾಗ ಕೊಡ್ತಿ ಗ್ರಾಮ ಪಂಚಾಯತಿಗೆ ಲ್ಯಾಗಿನ್ ಮಾಡಬೇಕು ಅಂತೇಳಿ ಅವರು ಅದನ್ನು ಕಳಿಸ್ತಾರೆ ಫೈಲನ್ನು ಅಲ್ಲಿ ಪಂಚಾಯತಿನಲ್ಲಿ ಸಾಕಷ್ಟು ಒತ್ತಡದಿಂದ ಅವರು ಲೇಟ್ ಮಾಡಿದ್ರು ಮತ್ತು ಈಗ ಅದು ತಾಲೂಕ್ ಪಂಚಾಯತಿಗೆ ಬಂದಿದೆ ತಾಲೂಕ್ ಪಂಚಾಯತಿಯಲ್ಲಿ ನಮಗೆ ನ್ಯಾಯ ಸಿಗ್ತಾಯಿಲ್ಲ ಯಾಕೆ ನ್ಯಾಯ ಸಿಗ್ತಾಯಿಲ್ಲ ಅಂದರೆ ಅವರು ಉದ್ದೇಶಪೂರ್ವವಾಗಿ ವಸಂತಕುಮಾರ್ ಇವೋ ಅಂತ ಇದ್ದಾರೆ ಅವರು ಅದನ್ನು ತಡಕೊಂಡು ನಿಲ್ಲಿಸಿದ್ದಾರೆ ಏನು ಉದ್ದೇಶ ಅಂತ ಗೊತ್ತಿಲ್ಲ ಸುಮಾರು ವರ್ಷಗಳಿಂದ ಬಡವರು ಅಲ್ಲಿ ಇಲ್ಲಿ ವಲಸೆ ಹೋಗಿ ಕೆಲವರು ಸತ್ತೇ ಹೋಗಿದ್ದಾರೆ ಆ ಹನ್ನೊಂದು ವರ್ಷದ ನನ್ನ ಹೋರಾಟದಲ್ಲಿ ನನಗೆ ಎಲ್ಲವೂ ಜಯ ಸಿಕ್ತು ಇಲ್ಲಿ ಅಕ್ಕಪತ್ರ ಅಂತ ಬಂದಾಗ ಈಗ ಸುಮಾರು ಎಂಟು ತಿಂಗಳಾಗಿತ್ತು ಎಂಟು ತಿಂಗಳಿಂದ ಇವರು ಫೈಲನ್ ಮಾಡಿಕೊಂಡು ನಮ್ಮನ್ನು ಆಟ ಆಡಿಸ್ತಾವ್ರೆ ಇವತ್ತು ಬನ್ನಿ ನಾಳೆ ಬರ್ಬೋದ್ರೆ ಏನೋ ಒಂದು ಹೇಳ್ತಾರೆ ಹಾಗಾಗಿ ಈ ಬಡವರಿಗೆ ಒಂದು ನೆಲೆ ಸಿಗಬೇಕು ಹಕ್ಕುಪತ್ರಗಳ ಹಂತದಲ್ಲಿದೆ ನಿಗಮನೂ ಹಕ್ಕುಪತ್ರಗಳನ್ನ ತಗೊಂಡು ಹೋಗಲಿಕ್ಕೆ ಆದೇಶ ಮಾಡೋರೆ ಡಿ ಸಿ ಸಾಹೇಬರು ಆದೇಶ ಮಾಡೋರೆ ಮತ್ತೊಮ್ಮೆ ನಾವು ಅಲ್ಲಿ ಎಷ್ಟು ಬಾರಿ ಅಧಿಕಾರಿಗಳನ್ನ ನಾವು ಸಂಪರ್ಕ ಮಾಡೋದು ಮಾಡಿದಾಗಲೂ ಅವರು ಸಹಿತ ಮತ್ತೊಮ್ಮೆ ಮನವಿ ಮಾಡಿದ್ದಾರೆ ಯಾಕೆ ಫೈಲನ್ನು ಅಲ್ಲಿಟ್ಕೊಂಡಿದ್ರೆ ಲ್ಯಾಗಿನ್ ಮಾಡಿದ್ದೆ ಅವರು ಲ್ಯಾಗಿನ್ ಇಲ್ಲ ಹಸ್ತಾಂತರ ಹೇಳ್ತಾರೆ ಎರಡು ಸಾವಿರದ ಒಂಬತ್ತರಲ್ಲೇ ಅವರು ಡಿ ಸಿ ಸಾಹೇಬ್ರ ಹಸ್ತಾಂತರಕ್ಕೆ ಬರೆದಿದ್ದಾರೆ ಓಗೆ ಆವತ್ತೇ ಅವರು ತಾಲೂಕ್ ಅವರು ಅದನ್ನು ಹಸ್ತಾಂತರ ತಗೋಬೇಕಾಗಿತ್ತು ಉದ್ದೇಶಪೂರ್ವಕವಾಗಿ ಅದನ್ನು ಹಸ್ತಾಂತರ ತಗೋತಾ ಇಲ್ಲ ಅವರು ಈಗ ಮತ್ತೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೋಟೆ ಆದೇಶ ಕಂಟೆಂಪ್ಟ್ ಆದಾಗ ಆಗಲೂ ಸಹಿತ ಹತ್ತೊಂಬತ್ತರಲ್ಲಿ ಒಂದು ಲೆಟ್ರ್ ಹಾಕಿದ್ದಾರೆ ತಹಸೀಲ್ದಾರ್ ಸಾಹೇಬ್ರಿಗೆ ಇದು ಭೌತಿಕವಾಗಿ ಹಸ್ತಂತ್ರ ಮಾಡಿದಲ್ಲಿ ನಾವು ಜಮೀನನ್ನು ಹಸ್ತಾಂತರ ಮಾಡ್ಬೋದು ಅಂತ ಆದರೆ ತಹಸೀಲ್ದಾರ್ ಸಾಹೇಬರು ಎರಡು ಸಾವಿರದ ಇಪ್ಪತ್ತರಲ್ಲಿ ಅವರು ಆದೇಶ ಕೊಟ್ಟಿದ್ದಾರೆ ಭೂಮಿಯನ್ನು ನಿರಾಶ್ರಿತರಿಗೆ ನೀವು ಹಸ್ತಾಂತರ ಮಾಡಿ ಅಂತೇಳಿ ಅವರು ಆದೇಶ ಮಾಡಿ ಲೆಟ್ರ್ ಕೊಟ್ಟ ಮೇಲೂ ಸಹಿತ ಇವರು ಅದನ್ನು ಹಸ್ತಾಂತರ ತಗೊಂಡಿಲ್ಲ ನಾಲ್ಕು ವರ್ಷಗಳಿಂದ ಹಸ್ತಾಂತರ ತಗೊಳ್ಳ್ದೆ ಈಗ ಮತ್ತೆ ಈಗ ನಾವು ಹೋಗಿ ಕೇಳಿದಾಗ ಅದೇ ಲೆಟ್ರನ್ನ ಮತ್ತೆ ಫಾರ್ವರ್ಡ್ ಮಾಡಿದರೆ ಅಂದರೆ ಇದ್ರ ಉದ್ದೇಶ ಏನಂದರೆ ಒಳಗುಟ್ಟು ಇದರಿಂದ ಯಾರೋ ಇದ್ದಾರೆ ರಾಜಕೀಯ ವ್ಯಕ್ತಿಗಳಿದ್ದಾರೆ ಇವರಲ್ಲಿಂದ ಅಲ್ಲಿ ಸುತ್ತಾಕ್ಸೋದು ಇಲ್ಲಿಂದ ಇಲ್ಲಿ ಸುತ್ತಾಕ್ಸೋ ನಮ್ಗೆ ಆಲೋರಣ ಮಾಡ್ತಾವ್ರೆ ಬಡವರು ತುಂಬ ನೊಂದು ಬೆಂದಿದ್ದಾರೆ ಅವರು ಸಾಕಷ್ಟು ವರ್ಷಗಳಿಂದ ಅಲ್ಲಿ ಇಲ್ಲಿ ಕೆಲವರಿಗೆ ಸೀಟ್ ಮನೆ ನಿಲ್ಲಿದ್ರು ಇನ್ನೂ ಕರೆಂಟೇ ಇಲ್ಲ ಅಂಥ ಸ್ಥಿತಿಯಲ್ಲಿರುವಾಗ ದಯವಿಟ್ಟು ನನ್ನೊಂದು ಮನವಿ ಈ ನಮ್ಮ ಕರ್ನಾಟಕ ಜನತೆ ಅಥವಾ ಅಧಿಕಾರಿಗಳು ಅಥವಾ ಡಿ ಸಿ ಸಾಹೇಬರು ಈಗ ನಮ್ಮ ಮಿನಿಸ್ಟ್ರ್ಗಳಾಗಲಿ ಅಥವಾ ಸಿ ಎಮ್ ಸಾಹೇಬ್ರಾಗಲಿ ಇದ್ರ ಬಗ್ಗೆ ಗಮನ ಹರಿಸಿ ನಾನು ಸಿ ಎಮ್ ಸಾಹೇಬ್ರಿಗೂ ಮನವಿ ಮಾಡಿದ್ದೀನಿ ಅವರು ಲೆಟ್ರ್ ಮಾಡಿದ್ದಾರೆ ಆಮೇಲೆ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ಮಾಡಿದ್ದೀನಿ ಜಮೀರ್ ಸಾಹೇಬ್ರಿಗೂ ಮಾಡಿದ್ದೀನಿ ಪ್ರಿಯಾಂಕಾ ಸಾಹೇಬ್ರಿಗೂ ಮಾಡಿದ್ದೀನಿ ಅವರೆಲ್ಲ ಲೆಟ್ರ್ ಕಳಿಸಿದ್ರು ಆ ಲೆಟ್ರಿಗೆ ಅವ್ರು ಮಾನ್ಯತೆ ಕೊಡ್ತಾಯಿಲ್ಲ ಸಿ ಎ ನೋಡಬೇಕಂದ್ರು ಸಿ ಎ ಮಾತ್ರ ಹೋಗಿದ್ದೀನಿ ಅವ್ರ ಮಾತುಗೂ ಅವ್ರಿಗೆ ಗೌರವ ಕೊಡ್ತಾ ಇಲ್ಲ ಇಂಥ ಅಧಿಕಾರಿ ನಮಗೆ ಬೇಕಾ ಇವರು ಒಂದು ಯಾರ್ದೋ ರಾಜಕೀಯ ಒತ್ತಡಕ್ಕೆ ಇವರು ಈ ರೀತಿಯಾಗಿ ಬಡವ್ರಿಗೆ ಅನ್ಯಾಯ ಮಾಡೋದು ನಾವು ಸಹಿಸಲ್ಲ ಈ ರೀತಿಯಾಗಿ ಅವರು ಏನಾದರೂ ನಮಗೆ ಅತಿ ಶೀಘ್ರವಾಗಿ ನಮಗೆ ಹಕ್ಕುಪತ್ರಗಳು ಬಿಡೋದಕ್ಕೆ ಅಲ್ಲಿ ಆಗಿನ ಮಾಡಿದ್ರೆ ಸರಿ ಡಿ ಸಿ ಏನು ಕೇಳಿದಾರೆ ಅವರು ಲ್ಯಾಗಿನ್ ಮಾಡೋದಕ್ಕೆ ಕೇಳಿದ್ದಾರೆ ಅವ್ರು ಹಸ್ತಾಂತರ ತಗೊಳ್ಳಿ ಇದು ಮಾಡಿ ಅದು ಮಾಡಿ ಅಂತ ಹೇಳಿಲ್ವಲ್ಲ ಲ್ಯಾಗಿನ್ ಯಾಕೆ ಇಲ್ಲ ನೀವು ಪಂಚಾಯತಿಂದ ಎಪ್ಪತ್ತು ಜನ ಲ್ಯಾಗಿನ್ ಆದ್ಮೇಲೆ ಮೂವತ್ತ್ನಾಲ್ಕು ಜನ ಲ್ಯಾಗಿನ್ ಮಾಡಿ ನೀವು ಅವ್ರಿಗೆ ಹತ್ತು ಹತ್ರ ಸಿಗಲಿ ಹಸ್ತಾಂತರ ಆಮೇಲೆ ಮಾಡಿಕೊಡ್ರಿ ನಿಮ್ಮ ತಪ್ಪ ಅದು ಯಾಕೆ ನೀವು ಹಸ್ತಾಂತರ ತೊಗೊಂಡಿಲ್ಲ ಇದ್ರ ವಿರುದ್ಧವಾಗಿ ನಾವು ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಈಗ ಇದರ ಮುಖಾಂತರ ನಾವು ತನಿಖೆ ಮಾಡಿಕೊಡ್ತಾ ಇದ್ದೀವಿ ನಮ್ಮ ಜನ ಸುಮ್ಮನೆ ಇರಲ್ಲ ಸಾಕಷ್ಟು ಸುಮ್ಮನಿದು ನಮಗೆ ಕಷ್ಟ ಆಗಿದೆ ನಾವು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಇವು ಮುಂದೆ ನಾವು ತಾಲೂಕ್ ಪಂಚಾಯತಿ ಮುಂದೆ ಹೋರಾಟ ಹಮ್ಮಿಕೊಳ್ತೀವಿ ಬಹುತಃ ಕರ್ನಾಟಕ ದಲಿತ ಸಂಘ ಎಲ್ಲರೂ ಸೇರಿ ನಾವು ಹೋರಾಟ ಎಲ್ಲ ಜನಾಂಗದವ್ರಿಗೂ ನನಗೆ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಎಲ್ಲವೂ ಸಹಿತ ನಮ್ಮ ಜನಾಂಗದವ್ರು ಹೋರಾಟ ನಿಂತು ಹಿಂದೆ ಯಾರಿದ್ದಾರೋ ಅವ್ರ ಅವರು ಬಿಡೋಲ್ಲ ನಮ್ಮದಿಷ್ಟೇ ಮನವಿ ನಮ್ಮ ಕೆಲಸವನ್ನು ನಮಗೆ ಈಗ ಮಾಡಿಕೊಡ್ಬೇಕು ಏನು ಲ್ಯಾಗಿನ ನಿಲ್ಲಿಸ್ಕೊಂಡಿದ್ದೀರೋ ಅದನ್ನು ಮೂವ್ ಮಾಡಿ ನೀವು ಮೂವ್ ಮಾಡಿ ಅಕ್ಕು ಪತ್ರಗಳಾಗಲಿ ಆಮೇಲೆ ನೀವು ಅಸ್ತಂತ್ರ ತಗೊಳ್ಳಿ ಇದೆಲ್ಲ ಸುತ್ತಾಡೋ ಕೆಲಸ ಇದ್ದೀರಾ ದಯವಿಟ್ಟು ನಮಗೆ ನ್ಯಾಯವನ್ನು ಕೊಡಿ ನಮ್ಮ ಬಡವರಿಗೆ ಒಂದು ಆಶ್ರಯ ಕೊಡಿ ಎಲ್ಲ ಸರ್ಕಾರಗಳು ಇದೇ ಹೇಳ್ತಾರೆ ಬಡವರಿಗೆ ನಾವು ದಲಿತರಿಗೆ ಅಂತ ಏನು ಸ್ವಾಮಿ ದಲಿತರಿಗೆ ಯಾವುದು ಏನು ಮಾಡಿದ್ದೀರಾ ಇದ್ರ ಬಗ್ಗೆ ಯಾರಾದರೂ ಇದು ತೊಗೊಂಡಿದ್ದೀರಾ ಯಾವುದೇ ಸ್ಟೆಪ್ ತಗೊಂಡಿಲ್ಲ ಅವ್ರನ್ನ ಕರೆದು ಇಲ್ಲ ಅಂತ ಅಧಿಕಾರಿನ ಯಾಕೋ ನೀವು ಅದನ್ನು ವರ್ಗಾವಣೆ ಮಾಡಬಾರ್ದು ಅಂತ ಅಧಿಕಾರಿನ ಮಾಡ್ಕೊಂಡಿದ್ದೀರಾ ಅವ್ರ ಕೊಡ್ತಾ ಕೊಡ್ತಾಯಿದ್ದೀವಿ ಈಗ ನಮಗೆ ಈ ತಿಂಗಳಲ್ಲಿ ಈ ತಿಂಗಳವರು ಟೈಮ್ ತಗೊಳ್ಳಿ ತೊಂದರೆ ಇಲ್ಲ ಈ ಹದಿನೈದು ದಿವಸದಲ್ಲಿ ಲ್ಯಾಗಿನ್ ಮಾಡಬೇಕು ಆ ತಿಂಗಳಲ್ಲಿ ಹಸ್ತಾಂತರ ತಗೊಳ್ಳಿ ಮೂರು ದಿವಸ ಹಸ್ತಾಂತರ ಸರ್ ಹಸ್ತಾಂತರ ತಗೊಳ್ಳಿ ಮೂರೇ ದಿನ ನಮಗೆ ಲ್ಯಾಗಿನ್ ಮಾಡೋದಕ್ಕೆ ತ್ರೀ ಅವರ್ಸ್ ಕೂಡ ಇಡ್ಸಲ್ಲ ಮೂವತ್ನಾಲ್ಕು ಜನ ಈಗ ಪತ್ರ ರೆಡಿ ಇದ್ದಾಗ ಅವ್ರು ಯಾಕೆ ಲ್ಯಾಗಿನ್ ಮಾಡಿ ಹದಿನೈದು ದಿವಸದಲ್ಲಿ ಅವ್ರು ಮುಗಿಸಿಲ್ಲ ಅಂದರೆ ಹೋರಾಟ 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 ನಾವು ಹದಿನೈದು ದಿವಸ ನೋಡ್ತೀವಿ ನಮ್ಮ ಹೋರಾಟ ಮುಂದುವರ್ಸ್ತೀವಿ ಇಡೀ ರಾಜ್ಯದಂತ ನಾವು ಹೋರಾಟ ಮಾಡ್ತೀವಿ ನಮಗೆ ನ್ಯಾಯ ಸಿಗಬೇಕು ಸರ್ ನಮ್ಮ ಬಡವ್ರ ನ್ಯಾಯ ಸಿಗಬೇಕು ನಮ್ಮ ನಿರಾಶ್ರಿತರಿಗೆ ನ್ಯಾಯ ಸಿಗಬೇಕು ಅದು ಯಾರ್ದು ಆಶ್ರಯ ಯೋಜನೆಯಲ್ಲಿ ಬರ್ತಕ್ಕಂಥದ್ದಲ್ಲ ಅವರು ಸರ್ಕಾರ ಅದನ್ನು ತಗೊಂಡವ್ರೆ ಅವ್ರ ಪಾಪ ಅವ್ರಿಗೆ ಕೊಡ್ತಕ್ಕಂಥದ್ದು ಇವತ್ತು ನಲ್ವತ್ತು ವರ್ಷ ಬೇಕಾ ಸರ್ ದಯವಿಟ್ಟು ಇದನ್ನು ನಮಗೆ ನ್ಯಾಯವನ್ನು ಕೊಡಿಸ್ಬೇಕೇಳಿ ತಮ್ಮೆಲ್ಲರ ಮುಖತ್ರ ನಾವು ಮನವಿ ಮಾಡಿಕೊಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ